ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನ ಕೃಷ್ಣ ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನ ಕೃಷ್ಣ, ಸತ್ಯ ಸಾಕ್ಷಿ ಅವನ ದುಡಿ ಮಾಧವ, ಸತ್ಯ ಸಾಕ್ಷಿ ಅವನ ದುಡಿ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿ ಗಾನ, ಶ್ರೀ ಕೃಷ್ಣನ ಮುರಳಿಯ ಗಾನ. ಸ್ವಾಮಿ
ವಿಗ್ ತೆಗ್ದಾಕ ಹಾಕು, ವಿಗ್ಗು ವಿಗ್ಗು ತೆಗಿ.
ಸ್ವಾಗತ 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 ಸ್ವಾಗತ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ಸ್ವಾಮಿ ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿಯ ಗಾನವಾರಿಧಿ, ಮೋಹನ ಮುರಳಿ ಗಾನವಾರಿಧಿ, ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾದ ಸುಮಚರಣ ವೇಗ ಪ್ರಳಯಾನಂದದ ಪಂಚಮವೇದ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ, ಮೃದು ಮಧುರಾಧರ ಸುಮಧುರ ವಾಸಿನಿ. ಮೃದು ಮಧುರಾಧರ ಸುಮಧುರ ವಾಸಿನಿ, ಮಾಧವ ಹೃದಯ ಮಹದಾನಂದ ರೂಪಿಣಿ, ಮಾಧವ ಹೃದಯ ಮಹದಾನಂದ ರೂಪಿಣಿ, ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ದೇವಾ, ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಅನುದಿನ ಅನುಕ್ಷಣ ನಿಮ್ಮಯ ನಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಮೃದು ಮಧುರಾಧರ ಸುರಸುರ ಕಾಮಿನಿ, ನವ ಸಿರಿ ಸುರ ಚಿರ ನವರಾಗಲೀಲಾ. ನವ ಸಿರಿ ಸುರ ಚಿರ ನವರಾಗಲೀಲಾ, ನೂತನ ಪ್ರೇಮ ಮೋಗ ಭಾವ, ನೂತನ ಪ್ರೇಮ ಮೋಗ ಭಾವ, ಬಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗದು. ವಿರಾಟನ ಪುತ್ರಿಯೂ ಆದ ಉತ್ತರೆಯೊಡನೆ ಅಭಿಮನ್ಯುನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡು ಎಂದು ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಕಳುಹಿಸಿದರು ರುಕ್ಮಿಣಿ. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ ಪ್ರಿಯತಮೆ. ಯುದ್ಧವು ಅನಿವಾರ್ಯವಾಗಿ ಬಂದೊದಗಿರುವುದು.
ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು ಸ್ವಾಮಿ. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ನಿಮ್ಮ ಕಣ್ಣುಗಳಿಂದ ಅನಂತ ಭೋಗದ ಹಗಲನ್ನು ಕನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಪ್ರಿಯ.
ಪ್ರಿಯತಮೆ, ಈ ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನವು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದೇ ಸಹಜ. ಏಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷೆಯು ಪುನಃ ಜಾಗರಿತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸಿರುವರು ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲು.
ರುಕ್ಮಿಣಿ, ಯುದ್ಧವೇನೋ ಒದಗಿದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಆಹಾ,
ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು.
ಹಾಗಾದರೆ ಈ ಶಯನಾಗೃಹದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರ ಕಾರಣವೇ ದೊರೆತಂತಾಯಿತಲ್ಲವೇ ವಾಸುದೇವ?
ರುಕ್ಮಿಣಿ,
ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ತಾನೇ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೇ?
ರುಕ್ಮಿಣಿ, ಇದು ಪರಿಹಾಸ್ಯವಲ್ಲ.
ಆಹಾ ಆಹಾ,
ಗೋಪಿಕಾಂಗನೆಯರಿಂದ ಪರಿವೇಶಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸೆದೆಬಡಿದ ಅವನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡಿರುವರು.
ಆಹಾ
ನಾನು ನಿರಸ್ತ್ರನು, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚತುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರನನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರಿಗೆ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಭರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು.
ಆಹಾ
ಕುರುಕ್ಷೇತ್ರದ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ.
ಆಹಾ ಏಕೀ ಸಮರವು, ಏಕೀ ಸಮರವು, ಏಕೀ ಸಮರವು, ಏಕೀ ಸಮರವು, ಚಿರನೂತನ ಜಗವನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸು ನಿಜ. ಏಕೀ ಸಮರವು, ಏಕೀ ಸಮರವು. ದೇವಾ, ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು. ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವಾಗಿ ಸ್ವಾಮಿ. ಆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವಾಗಿ ದರೆ ಕಾಯ್ದು ಪೊರೆ ನಿಜ ಗುಣ. ಏಕೀ ಸಮರವು, ಏಕೀ ಸಮರವು, ಚಿರನೂತನ ಜಗವನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸು ನಿಜ.
ಜಗದಿ ಏಕೀ ಸಮರವು, ಏಕೀ ಸಮರವು.
ಏಕಿ ಚಿಂತನೆ, ಏಕಿ ಚಿಂತನೆ ಪ್ರಿಯತಮೆ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಪ್ರಿಯಾ ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ.
ಆಹಾ ಸತ್ಯವೇ
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನನಿಸಿ.
ಸತ್ಯವೇ ಸ್ವಾಮಿ. ಪ್ರಿಯಾ
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪರವೆ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವೇನು?
ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ, ಜಗತ್ತಿಗೆ ಭಾ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಆ ಕನಸು ಇನ್ನೂ ನೆನಸಾಗೇ ಉಳಿದರು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದೆ. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ.
ಆಹಾ
ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸು.
ಇನ್ನು ನೀನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು. ಪ್ರೇಯಸಿ,
ಸ್ವಾಮಿ.
ಬಾ ಪ್ರಿಯ ಬಾ ಬೇಗ ಬಾ, ಬಾ ಪ್ರಿಯ ಬಾ ಬೇಗ ಬಾ, ಬಾ ಪ್ರಿಯ ಬಾ ಬೇಗ ಬಾ, ಬಾ ಪ್ರಿಯ ಬಾ ಬೇಗ ಬಾ. ಈ ಬಾರದೆ ಈ ಮೈತ್ರಿಯು ಬಳಿ ಸಾರದೆ ರಸರಾತ್ರಿಯು, ನೀ ಬಾರದೆ ಈ ಮೈತ್ರಿಯು ಬಳಿ ಸಾರದೆ ರಸರಾತ್ರಿಯು, ಎಂದು ನಾನಿನ್ನ ಬಿಡೆನು ಬಳಿ ಬಾ, ಬಾ ಪ್ರಿಯೆ ಬಾ ಬೇಗ ಬಾ, ಬಾ ಪ್ರಿಯೆ ಬಾ ಬೇಗ ಬಾ. ಆಹಾ ಓಹೋ ಆಹಾ ಓಹೋ. ರುಕ್ಮಿಣಿ, ಈ ಸಾಗರವೇ ನಮ್ಮದಾಗಿದೆ, ಆಹಾ ಗಜವೇ ಶುಭ ಕೋರಿದೆ.
ಆಹಾ,
ಈ ಸಾಗರವೇ ನಮ್ಮದಾಗಿದೆ, ಆಹಾ ಗಜವೇ ಶುಭ ತೋರಿದೆ. ಈ ದ್ವಾರಕೆ ಇಲ್ಲಿ ನಮ್ಮ ನಾಡಿದೆ, ಸುರಮಂಚವೇ ನಮ್ಮ ಬಳಿ ಸೇರಿದೆ.
ಹೌದೇ?
ಈ ದ್ವಾರಕೆ ಇಲ್ಲಿ ನಮ್ಮ ನಾಡಿದೆ, ಸುರಮಂಚವೇ ನಮ್ಮ ಬಳಿ ಸೇರಿದೆ. ಬಾ ಪ್ರಿಯೆ ಬಾ ಬೇಗ ಬಾ, ಬಾ ಪ್ರಿಯೆ ಬಾ ಬೇಗ ಬಾ. ಆಹಾ ಓಹೋ
ಆಹಾ ಸ್ವಾಮಿ,
ಈ ಈ ಸವಿರಾತ್ರಿ ಹಾಯಾಗಿದೆ, ನಿನ್ನ ಚೆಲುವೆಲ್ಲ ನನದಾಗಿದೆ.
ಹೌದೇ?
ಈ ಸವಿರಾತ್ರಿ ಹಾಯಾಗಿದೆ, ನಿನ್ನ ಚೆಲುವೆಲ್ಲ ನನದಾಗಿದೆ. ಇರುಳೆಲ್ಲವೂ ನಿನ್ನ ಜೊತೆಯಲ್ಲಿಯೇ, ನಾನಿರುವೆನು ನಿನ್ನ ಬಳಿಯಲ್ಲಿಯೇ. ಇರುಳೆಲ್ಲವೂ ನಿನ್ನ ಜೊತೆಯಲ್ಲಿಯೇ, ನಾನಿರುವೆನು ನಿನ್ನ ಬಳಿಯಲ್ಲಿಯೇ. ಬಾ ಪ್ರಿಯೆ ಬಾ ಬೇಗ ಬಾ, ಬಾ ಪ್ರಿಯೆ ಬಾ ಬೇಗ ಬಾ. ಆಹಾ ಓಹೋ ಆಹಾ ಓಹೋ. ರುಕ್ಮಿಣಿ,
ನೀನಿನ್ನು ಹೋಗು ಪ್ರೇಯಸಿ.
ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು.
ಆಗಲಿ ದೇವ,
ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ.
ನಿಮ್ಮಿಚ್ಛೆಯಂತೆ ಆಗ್ಲಿ ದೇವ. ಇದು ನನ್ನ ಸ್ವಾಮಿ ನಿದ್ರಿಸುವಂತಿದೆ, ನಾನು ಕೂಡ ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.